MULBAGAL ತಾಲೂಕಿನ ಸಮಸ್ತ ವಾಲ್ಮೀಕಿ ನಾಯಕ ಬಂಧುಗಳು ಮತ್ತು ವಾಲ್ಮೀಕಿ ನಾಯಕದ ಸಂಘದ ಪದಾಧಿಕಾರಿಗಳೆಲ್ಲರೂ ಸೇರಿ ಇವತ್ತೊಂದು ಈ ಸಭೆಯನ್ನ ಮಾಡ್ತಾ ಇದ್ದೀವಿ. ಈ ಸಭೆಯ ಉದ್ದೇಶ ಏನು, ಮೊನ್ನೆ ಜನಾರ್ದನ್ ರೆಡ್ಡಿ ಅವರು ಶ್ರೀರಾಮುಲು ಬಗ್ಗೆ ಅವಹೇಳನಕಾರಿ ಮಾತುಗಳನ್ನು ಆಡಿದ್ದಾರೆ. ಅದ್ರ ಬಗ್ಗೆ ಇವತ್ತು ವಾಲ್ಮೀಕಿ ಸಂಘ ಎಲ್ಲ ಸೇರಿ ಜನಾರ್ದನ್ ರೆಡ್ಡಿ ಅವರ ಬಗ್ಗೆ ಸ್ವಲ್ಪ ವಿಷಯಗಳನ್ನು ತಿಳಿಸೋಣ ಅಂತ ಹೇಳಿ, ಅವ್ರಿಗೆ ಏನು ಅವ್ರ ಮನಸ್ಥಿತಿ ಇತ್ತು ಅದ್ರ ಬಗ್ಗೆ ಸ್ವಲ್ಪ ವಿಷಯಗಳನ್ನ ಅವ್ರಿಗೂ ಮುಟ್ಟಿಸ್ತೀವಿ. ಶ್ರೀರಾಮುಲು ಅವರು ಬೆಳೆದು ಬಂದ ದಾರಿ ಇಡೀ ಕರ್ನಾಟಕ ಜಿಲ್ಲೆ, ಕರ್ನಾಟಕ ರಾಜ್ಯದಲ್ಲಿರುವ ಎಲ್ಲರಿಗೂ, ನಾಯಕ ಸಮುದಾಯದವ್ರಿಗೂ ಮತ್ತು ಎಲ್ಲ ಬಾಂಧವರಿಗೂ ಗೊತ್ತಿದೆ. ಏನು ಇವತ್ತು ಜನಾರ್ದನ್ ರೆಡ್ಡಿ ಅವರು ಹೇಳ್ತಾ ಇದ್ದಾರೆ, ಶ್ರೀರಾಮುಲು ಅವರು ಬೆಳೆದಿದ್ದು ಅವ್ರ ರೀತಿ ಹೆಂಗೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾಯಕ ಸಮುದಾಯದವ್ರು ನಾವ್ ಹೇಳ್ತಾ ಇದ್ದೀವಿ ಕೇಳಿ, ಶ್ರೀರಾಮುಲು ಅವರು ಬೆಳೆದು ಬಂದ ದಾರಿ ಅದು ಬಹಳ ದೊಡ್ಡದಾಗಿದೆ. ಯಾವತ್ತು ನಿಮ್ಮ ಜನಾರ್ದನ್ ರೆಡ್ಡಿ ಅವರ ಜೊತೆಯಲ್ಲಿ ಇದ್ರು ಅವತ್ತು ರೆಡ್ಡಿ ಬ್ರದರ್ಸ್ ಅಂತ ಕರಿತಾ ಇದ್ರು ಅವ್ರನ್ನ. ಇವತ್ತು ನೀವು ಜನಾರ್ದನ್ ರೆಡ್ಡಿ ಅವರೇ ಅವರನ್ನ ಕೀಳು ಮಟ್ಟದಾಗ ನೋಡ್ತಾ ಇರೋದು, ಇದು ಸರಿ ಇಲ್ಲ ಅಂತ ಹೇಳ್ತಾ ಇದೀವಿ. ಅದೇ ರೀತಿ ಏನು ಶ್ರೀರಾಮುಲು ಅವರು ಇದ್ದಾರೆ, ಅವರು ನಾಯಕ ಸಮುದಾಯದ ಅತ್ಯಂತ ಪ್ರಭಾವಿ ಇವರು ರಾಜಕೀಯ ವ್ಯಕ್ತಿಗಳಾಗಿದ್ದಾರೆ. ಅವರ ಬಗ್ಗೆ ಎಲ್ಲಂದ್ರೆ ಅಲ್ಲಿ ಯಾವ ರೀತಿ ಅಂದ್ರೆ ಈ ರೀತಿ ಮಾತನಾಡೋದು ಸರಿ ಇಲ್ಲ ಅಂತ ಹೇಳ್ತಾ ಇದೀವಿ. ಜನಾರ್ದನ್ ರೆಡ್ಡಿ ಅವರೇ, ನಿಮಗೆ ಬಲಬಂಟ ಅಂತ ಯಾರನ್ನ ಕರಿತಾ ಇದಾರೆ ಅಂದ್ರೆ ಅದು ಶ್ರೀರಾಮುಲು ಅಂತ ಹೇಳ್ತಾ ಇದ್ರು. ದಯವಿಟ್ಟು ಇದನ್ನ ಜ್ಞಾಪಕ ಇಟ್ಕೊಳ್ರಿ. ಅವರ ಬಗ್ಗೆ ಮಾತನಾಡಬೇಕಾದ್ರೆ ಇಡೀ ಕರ್ನಾಟಕದಲ್ಲಿ ನಾಯಕ ಸಮುದಾಯ ಒಂದಿದೆ. ಅವರ ಬಗ್ಗೆ ಏನಾದ್ರೂ ಇನ್ನೊಂದು ಸರಿ ತಪ್ಪಾಗಿ ಮಾತಾಡಿದ್ರೆ ಈ ಸಮುದಾಯ ಸುಮ್ಮನೆ ನೋಡ್ಕೊಂಡಿರುವ ಸಮುದಾಯ ಅಲ್ಲ, ಎಲ್ಲರಿಗೂ ಗೊತ್ತಿದೆ. ನಾಯಕ ಜನಾಂಗ ಅಂದ್ರೆ ಏನು ಸೈಲೆಂಟ್ ಆಗಿ ಇದ್ದು ಬಿಟ್ಟಿದ್ದಾರೆ ಅನ್ಕೋಬೇಡ್ರಿ. ಒಂದು ಕಾಲದಲ್ಲಿ ಬ್ರಿಟಿಷರನ್ನ ನಡುಗಿಸಿದ ಜನಾಂಗ ಯಾವುದು ಅಂತ ಹೇಳಿದ್ರೆ ಅದು ನಾಯಕ ಜನಾಂಗ ಆಗಿರುತ್ತೆ. ಅದೇ ರೀತಿ ಈ ಕರ್ನಾಟಕದಲ್ಲಿ ಕನ್ನಡದಲ್ಲಿ ಮೊಟ್ಟ ಮೊದಲ ವೀರರಾಗಿ ಬೆಳೆದಿದ್ದು ಈ ನಾಯಕ ಸಮುದಾಯ ಅನ್ನೋದು ಜ್ಞಾಪಕ ಇರಲಿ. ಏನು ಇವತ್ತು ನಾಯಕ ಜನಾಂಗ ಸೈಲೆಂಟ್ ಆಗಿ ಇದ್ದು ಬಿಟ್ಟಿದ್ದಾರೆ, ಇವರು ಯಾವುದಕ್ಕೂ ಬರೋದಿಲ್ಲ, ಇವರು ಯಾವ ಕೆಲಸ ಮಾಡೋದಿಲ್ಲ, ಏನೇನು ಹೇಳ್ತಾ ಇದ್ರಿ, ಇವ್ರು ಹಿಂದೆ ಇದ್ದಾರೆ ಅಂತ ಅನ್ಕೊಂಡಿದ್ದೀರಿ. ನಾವು ಶಾಂತವಾಗಿದ್ದೀವಿ, ಶಾಂತ ರೂಪದಲ್ಲೇ ಇದ್ದೀವಿ. ನಮ್ಮನ್ನ ದಯವಿಟ್ಟು ಹೇಳ್ತಾ ಇದ್ದೀವಿ ನೋಡಿ, ನಮ್ಮ ಸಮುದಾಯದವ್ರನ್ನ ಯಾರನ್ನು ಕೆಡಕಬೇಡಿ. ಮತ್ತೆ ನಮ್ಮ ಸಮುದಾಯದ ಬಗ್ಗೆ ಯಾರು ಅವಹೇಳನವಾಗಿ ಮಾತಾಡ್ತಿರೋ ಅವ್ರಿಗೆ ಇದು ಬಹಳ ಎಚ್ಚರಿಕೆಯಿಂದ ಕೊಡ್ತಾ ಇದ್ದೀವಿ. ನಾವು ಶಾಂತವಾಗಿ ಇರ್ತೀರಿ. ಒಂದು ಸಲ ಉಗ್ರ ರೂಪ ತಾಳಿದರೆ ಎಲ್ಲರಿಗೂ ಗೊತ್ತಿದೆ ಮಧುಕರಿ ನಾಯಕ ಯಾವ ರೀತಿ ಇದ್ದ ಅಂತ, ಸುರಪುರದ ವೆಂಕಟಪ್ಪ ನಾಯಕ ಯಾವ ರೀತಿ ಇದ್ದ ಅಂತ ಗೊತ್ತಿದ್ದಾರೆ. ಅರ್ಥ ಆಗ್ತಾ ಇದೆಯಾ? ಇದು ಮೊದಲ ಸಲ ನಿಮಗೆ ಎಚ್ಚರಿಕೆಯನ್ನು ಕೊಟ್ಟು, ಇನ್ನು ಮುಂದೆ ಯಾರೇ ಆಗಲಿ ಒಬ್ಬ ನಾಯಕ ಸಮುದಾಯದ ನಾಯಕರನ್ನ ಮಾತಾಡಬೇಕಾದ್ರೆ ಅವರು ಅವರ ಬಗ್ಗೆ ತಿಳುವಳಿಕೆ ಇಟ್ಕೊಂಡು ಮಾತಾಡಬೇಕು ಅಂತ ಹೇಳ್ತಾ ನನ್ನ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ವಾಲ್ಮೀಕಿ.
ಜೈ ವಾಲ್ಮೀಕಿ.